ನಾನು dkshivakumar ಅವರಿಗೆ ಮಾತು ಕೊಟ್ಟಿದ್ದೆ, ಗೆದ್ದೇ ಗೆಲ್ತೀನಿ ಅಂತ ಹೇಳಿ, ಅದರಂತೆ ಗೆದ್ದಿದ್ದೀನಿ. ಮತ್ತು ಕುಮಾರಸ್ವಾಮಿ ಅವರು ದೇವೇಗೌಡರ ಸ್ವಾರ್ಥ ರಾಜಕಾರಣಕ್ಕೆ ಜನ ಪಾಠ ಕಲಿಸಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಇದರ ಜೊತೆಗೆ ಎರಡು ಕ್ಷೇತ್ರದಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರಿಗೆ ಹಿನ್ನಡೆಯಾಗಿದೆ, ಸೋಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ಧಾನಿ. ವೀರೇಶ್, ಎಲ್ಲೋ ಒಂದ್ ಕಡೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ಸಿಕ್ಕಾಪಟ್ಟೆ ಇತ್ತು, ಸಡನ್ ಆಗಿ ಸೋತ್ ಹೋಗ್ಬಿಟ್ಟಿದ್ದಾರೆ. ಪ್ರಮುಖ ಕಾರಣಗಳೇನು?
ಮೂರು ಬೈ ಎಲೆಕ್ಷನ್ಗಳ ಪೈಕಿ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಒಂದು ಕಡೆ ಚನ್ನಪಟ್ಟಣದಲ್ಲಿ ಮಾಜಿ ಮುಖ್ಯಮಂತ್ರಿ hdkumaraswamy ಅವರ ಪುತ್ರ nikhilkumaraswamy ಅವರನ್ನ ಕಣಕ್ಕಿಳಿಸಲಾಗಿತ್ತು. ಇನ್ನೊಂದು ಕಡೆ shiggavi ವಿಧಾನಸಭಾ ಚುನಾವಣೆಯಿಂದ ಮಾಜಿ ಮುಖ್ಯಮಂತ್ರಿ ಹಾಗೂ ಈಗ ಹಾಲಿ ಸಂಸದರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರನ್ನ ಕಣಕ್ಕಿಳಿಸಲಾಗಿತ್ತು. ವಿಶೇಷವಾಗಿ ಎರಡೂ ಕಡೆ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳೇ ಅವರ ಪುತ್ರರೇ ಕಣಕ್ಕಿಳಿದಿದ್ರಿಂದ ಸಾಕಷ್ಟು ಇವೆರಡು ಕ್ಷೇತ್ರಗಳು ಒಂದು ಪ್ರತಿಷ್ಠೆಯ ಕಣವಾಗಿತ್ತು. ಆದರೆ ಎರಡೂ ಕ್ಷೇತ್ರಗಳಲ್ಲೂ ಸಹ ನಿರೀಕ್ಷೆ ಮಾಡಿದ್ದಕ್ಕಿಂತ ಫಲಿತಾಂಶ ಉಲ್ಟಾ ಬಂದಿರೋದು ಸಾಕಷ್ಟು ಕುತೂಹಲವನ್ನು ಮೂಡಿಸಿರುವಂಥದ್ದು. ಮೊದಲಿಗೆ ಚನ್ನಪಟ್ಟಣವನ್ನು ನಾವು ನೋಡೋದಾದ್ರೆ nikhilkumaraswamy ಅವರು ಈ ಬಾರಿ ಮೂರನೇ ಬಾರಿ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಸಾಕಷ್ಟು ನಾಯಕರುಗಳ ಪೈಕಿ ಇತ್ತು. ಯಾಕಂತಂದ್ರೆ NDA ನಾಯಕರುಗಳು ಎಲ್ಲರೂ ಸಹ ಈ ಬಾರಿ ಚನ್ನಪಟ್ಟಣ ನಮ್ಮ ಕೈ ಹಿಡಿಯುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ಹೊಂದಿದ್ರು. ಯಾಕಂತಂದ್ರೆ ಕೊನೆ ಕ್ಷಣದಲ್ಲಿ cpyogeshwar ಅವರು ಕಾಂಗ್ರೆಸ್ಗೆ ಹೋಗಿದ್ರು. ಹೀಗಾಗಿ nikhilkumaraswamy ಈ ಸಾರಿ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಆ ಪಕ್ಷದ ನಾಯಕರುಗಳಲ್ಲಿತ್ತು. ಇನ್ನೊಂದು ಕಡೆ nikhilkumaraswamy ಅವರು ಈಗಾಗಲೇ ಎರಡು ಬಾರಿ ಸೋತಿದ್ರು. ಹೀಗಾಗಿ ಮೂರನೇ ಬಾರಿ ಅವ್ರಿಗೆ ಸೋಲಿಕ್ಕಿಲ್ಲ, ಅನುಕಂಪದ ಆಧಾರದ ಮೇಲೆ ಅವರು ಗೆಲ್ಲಬಹುದು ಅನ್ನೋ ಒಂದು ವಿಶ್ವಾಸವೂ ಸಹ ಇತ್ತು. ಇನ್ನೊಂದು ಪ್ರಮುಖವನ್ನು ಕಾರಣವನ್ನು ನೋಡೋದಾದ್ರೆ ದೇವೇಗೌಡರು ಚುನಾವಣೆಯಲ್ಲಿ ಸಹ ಸಾಕಷ್ಟು ಆಕ್ಟಿವ್ ಆಗಿ ಪ್ರಚಾರವನ್ನ ಮಾಡಿದ್ರು. ಕುಮಾರಸ್ವಾಮಿ ಅವರು ಸಹ ಮಗನನ್ನ ಗೆಲ್ಲಿಸಲೇಬೇಕು ಈ ಸಾರಿ, ಇಲ್ಲಂದ್ರೆ ಹ್ಯಾಟ್ರಿಕ್ ಸೋಲಾಗುತ್ತೆ, ಮಗನ ರಾಜಕೀಯ ಭವಿಷ್ಯಕ್ಕೆ ಕಲ್ಲು ಬಿದ್ದಂತಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಸಹ ಹಗಲಿರುಳು ಎನ್ನದೆ ಸಾಕಷ್ಟು ಶ್ರಮವನ್ನು ವಹಿಸಿದ್ರು. ಆದರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಎಷ್ಟೇ ಸಹ ಹರಸಾಹಸವನ್ನು ಮಾಡಿದ್ರೂ ಸಹ ಕುಮಾರಸ್ವಾಮಿ ಅವರ ಪುತ್ರ ಚನ್ನಪಟ್ಟಣದಿಂದ ಮತ್ತೊಮ್ಮೆ ಸೋಲನ್ನು ಕಂಡಿದ್ದಾರೆ. ಅಲ್ಲೂ ಸಹ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಪುತ್ರನಿಗೆ ಸೋಲಾಗುವ ಮೂಲಕ ಕುಮಾರಸ್ವಾಮಿ ಅವರಿಗೂ ಸಹ ಮುಖಭಂಗ ಆಗಿರುವಂಥದ್ದು. ಇನ್ನೊಂದು ಕಡೆ shiggavi ಕ್ಷೇತ್ರವನ್ನು ನೋಡೋದಾದ್ರೆ shiggavi ಕ್ಷೇತ್ರದ ಬೊಮ್ಮಾಯಿ ಅವರ ಹಿಡಿತದಲ್ಲೇ ಇತ್ತು. ಕಳೆದ 4 ಚುನಾವಣೆಗಳಲ್ಲಿ ಅಂದ್ರೆ 20 ವರ್ಷಗಳ ಕಾಲ ಬಸವರಾಜ ಬೊಮ್ಮಾಯಿ ಅವರು ಇಡೀ ಕ್ಷೇತ್ರವನ್ನು ತಮ್ಮ ಹತೋಟಿಯಲ್ಲೇ ಕಂಟ್ರೋಲ್ನಲ್ಲೇ ಇಟ್ಕೊಂಡಿದ್ರು. ಹೀಗಾಗಿನೇ ತಮ್ಮ ಪುತ್ರನನ್ನ ಕೊನೆ ಕ್ಷಣದಲ್ಲಿ ಕಣಕ್ಕೆ ಇಳಿಸಿದ್ರು ಸಹ ತಾವೇ ಅಭ್ಯರ್ಥಿ, ಮಾಜಿ ಮುಖ್ಯಮಂತ್ರಿ ಆಗಿದ್ರು ಸಹ ತಾವೇ ಅಭ್ಯರ್ಥಿ ಅನ್ನೋ ನಿಟ್ಟಿನಲ್ಲೇ ಅವರು ಇಡೀ ಕ್ಷೇತ್ರದ ಎಲ್ಲ ಹಳ್ಳಿ ಹಳ್ಳಿಗಳಿಗೂ ಸಹ ಹೋಗಿ ಪ್ರಚಾರವನ್ನ ಮಾಡಿದ್ರು. ನನ್ನ ಮಗನನ್ನು ನೋಡಿ ಮತ ಹಾಕದೇ ಇದ್ರೂ ಸಹ ನನ್ನನ್ನು ನೋಡಿ, ನಾನು ಈ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ನನಗೆ ಮತ ಹಾಕಿ ಅಂತೇಳಿ ಬಸವರಾಜ ಬೊಮ್ಮಾಯಿ ಅವರು ಸಾಕಷ್ಟು ಆಕ್ಟಿವ್ ಆಗಿ ಪ್ರಚಾರವನ್ನು ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಅವರ ಜೊತೆಗೆ ಮಾಜಿ ಮುಖ್ಯಮಂತ್ರಿಯ ಪತ್ನಿ ಅವರೂ ಸಹ ಸಾಕಷ್ಟು ಪ್ರಚಾರವನ್ನು ಮಾಡಿದ್ರೂ ಸಹ ಅಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿಗೆ ಸೋಲ ಆಗಿರುವಂಥದ್ದು. ಅಲ್ಲಿ ಸೋಲೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಪುತ್ರನ ಸೋಲಿಗೆ ಕಾರಣಗಳನ್ನು ನೋಡೋದಾದರೆ ಒಂದು ಕಡೆ ಬಸವರಾಜ ಬೊಮ್ಮಾಯಿ ಅವರು ಅತಿಯಾದ ಆತ್ಮವಿಶ್ವಾಸವನ್ನು ಹೊಂದಿರುವಂಥದ್ದು, ಇನ್ನೊಂದು ಕಡೆ ಅಹಿಂದ ಮತಗಳು ಸಾಕಷ್ಟು ಕ್ರೋಢೀಕರಣ ಆದವು. ವಿಶೇಷವಾಗಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಕ್ಷೇತ್ರದಲ್ಲೇ ಟಿಕ್ಕಾಣಿಯನ್ನು ಹೂಡಿ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು, ಅಹಿಂದ ಮತಗಳನ್ನು ಕ್ರೋಢೀಕರಣ ಮಾಡಬೇಕು, ಆ ಎಲ್ಲ ಅಹಿಂದ ಮತಗಳನ್ನು ಕ್ರೋಢೀಕರಣ ಮಾಡಿದರು. ಇನ್ನೊಂದು ಕಡೆ ಬಸವರಾಜ ಬೊಮ್ಮಾಯಿ ಅವರಿಗೆ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲವಷ್ಟು ಮುಸ್ಲಿಂ ಮತಗಳು ಬರ್ತಾ ಇತ್ತು. ಅಂದರೆ ಅವರ ಪರ್ಸನಲ್ ವರ್ಚಸ್ ಏನಿತ್ತು, ಆ ಪರ್ಸನಲ್ ವರ್ಚಸ್ಸಿನ ಮೇಲೆ ಮುಸ್ಲಿಂ ಮತಗಳು ಬರ್ತಾ ಇತ್ತು. ಆ ಮತಗಳನ್ನು ಈ ಸಾರಿ ಅಜಂಪೀರ್ ಖಾದ್ರಿ ಬಂಡಾಯ ಅಭ್ಯರ್ಥಿ ಆಗಿದ್ರೂ ಸಹ ಅವರನ್ನ ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಆಕ್ಟಿವ್ ಆಗಿ ಮಾಡ್ಕೊಳ್ಳೋದ್ರ ಮೂಲಕ ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರು ರಣತಂತ್ರವನ್ನು ರೂಪಿಸಿದ್ರು. ಹೀಗಾಗಿ ಸತೀಶ್ ಜಾರಕಿಹೊಳಿ ಅವರು ಮುಸ್ಲಿಂ ಮತಗಳೇನು ಬಿಜೆಪಿಗೆ ಹೋಗ್ತಾ ಇತ್ತು, ಆ ಮತಗಳನ್ನು ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಸೆಳೆಯುವಲ್ಲಿ ಯಶಸ್ವಿ ಆದರು. ಈ ಹಿನ್ನೆಲೆಯಲ್ಲಿ ಅಲ್ಲೂ ಸಹ ಬಸವರಾಜ ಬೊಮ್ಮಾಯಿ ಅವರು ಮುಖಭಂಗವನ್ನು ಅನುಭವಿಸುವಂಥದ್ದು. ಇನ್ನೊಂದು ಕಡೆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಸಾಕಷ್ಟು ಲಿಂಗಾಯತ ಮತದಾರರಿದ್ದಾರೆ, ಅವರೆಲ್ಲರೂ ಸಹ ಬಿಜೆಪಿ ಕಡೆ ಈ ಹಿಂದೆ ಮತವನ್ನು ಹಾಕುವಂಥ ಕಾರಣಗಳನ್ನು ಸಹ ನೋಡಿದ್ವಿ. ಆದರೆ ಈ ಬಾರಿ ಲಿಂಗಾಯತ ಮತದಾರರನ್ನು ಸಹ ಸೆಳೆಯುವಲ್ಲಿ ಸತೀಶ್ ಜಾರಕಿಹೊಳಿ ಅವರು ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಕ್ಷೇತ್ರದಲ್ಲಿದ್ದಂಥ ಎಲ್ಲ ಮಠಾಧೀಶರನ್ನು ಸಹ ಒಗ್ಗೂಡಿಸಿಕೊಂಡು ಅವರ ಮೂಲಕ ಲಿಂಗಾಯತ ಮತಗಳನ್ನು ಸಹ ಸೆಳೆಯುವ ಮೂಲಕ ಬಸವರಾಜ ಬೊಮ್ಮಾಯಿ ಅವರಿಗೆ ಬಹುದೊಡ್ಡದಾದಂಥ ಏಟನ್ನು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಶಿಗ್ಗಾಂವ್ ಕ್ಷೇತ್ರದಲ್ಲೂ ಸಹ ಬಸವರಾಜ ಬೊಮ್ಮಾಯಿ ಅವರು ಭಾರಿ ಮುಖಭಂಗವನ್ನು ಅನುಭವಿಸಿರುವಂಥದ್ದು. ಅವರು ಸಾಕಷ್ಟು ಕಾನ್ಫಿಡೆಂಟ್ ಆಗಿದ್ದರು, ನಾನು ನನ್ನ ಜೊತೆಗೆ ನಾನು ಶಿಗ್ಗಾಂವ್ ಕ್ಷೇತ್ರದ ಜನರು ನನ್ನ ಕೈ ಬಿಡಲ್ಲ ಅಂತ ಹೇಳಿದ್ರು. ಮತ್ತು MP ಕ್ಷೇತ್ರದಲ್ಲಿ ಗೆದ್ದೂ ಸಹ ಸಾಕಷ್ಟು ಆತ್ಮವಿಶ್ವಾಸದಲ್ಲಿದ್ದರು. ಆದರೆ ಅವರ ಮಗನ ಸೋಲಿನ ನಂತರ ಇವತ್ತು ಅವರು ಮಾಧ್ಯಮಗಳಿಗೂ ಸಹ ಸಿಗದೇನೆ ಎಸ್ಕಾರ್ಟನ್ನು ಸಹ ಬಿಟ್ಟು ಹೋಗಿರುವುದನ್ನು ನೋಡಿದರೆ ಬಸವರಾಜ ಬೊಮ್ಮಾಯಿ ಅವರು ಸಹ ಸಾಕಷ್ಟು ಮುಖಭಂಗವನ್ನು ಅನುಭವಿಸಿರುವುದು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ರಾಮ್.
ಇರೋ ಪ್ರಕಾರ ಅತಿಯಾದ ಆತ್ಮವಿಶ್ವಾಸವೂ ಕೂಡ ಇವರಿಬ್ಬರ ಸೋಲಿಗೆ ಪ್ರಮುಖ ಕಾರಣ. ಈ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ಮಾತ್ರ ಅಲ್ಲ ಮುಖಭಂಗ ಅನುಭವಿಸಿದ್ದು, ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಪುತ್ರ ವಿಜಯೇಂದ್ರ ಅವರು ಕೂಡ ಇಲ್ಲಿ ಮುಖಭಂಗ ಅನುಭವಿಸಿದಂತಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವರ ನೇತೃತ್ವದಲ್ಲೇ ಚನ್ನಪಟ್ಟಣ ಚುನಾವಣೆ ನಡೀತು, ಜೊತೆಗೆ ಸಂಡೂರು ಚುನಾವಣೆ ನಡೀತು, shiggavi ಚುನಾವಣೆಯೂ ಕೂಡ ನಡೆದಿತ್ತು. ಆದ್ರೆ ರಾಜ್ಯಾಧ್ಯಕ್ಷರಾಗಿ ಅವರಿಗೆ ದೊಡ್ಡ ಹಿನ್ನಡೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಇರುತ್ತೆ ಬಿಜೆಪಿಯಲ್ಲಿ. Because ಈಗಾಗಲೇ ಬಂಡಾಯಗಾರರು ಕೂಡ ಇದ್ದಾರೆ ಬಿಜೆಪಿಯಲ್ಲಿ. ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು. ಮೊದಲೇ ಅವರ ನಾಯಕತ್ವವನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ರಿ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರು ಇನ್ ಮುಂದೆ ಸುಮ್ಮನೆ ಇರ್ತಾರ ಅಂತ.
ರಾಮ್, ಬಿಜೆಪಿಯ ರಾಜಕೀಯ ಚಟುವಟಿಕೆಗಳನ್ನು ಗಮನಿಸೋದಾದ್ರೆ ಎಲ್ಲೋ ಒಂದು ಕಡೆ ಬಿಜೆಪಿ ಹೈಕಮಾಂಡ್ ಮಾಡಿದ ತಪ್ಪಿನಿಂದ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳನ್ನು ಕಳೆದುಕೊಂಡ್ರ ಅನ್ನೋ ಒಂದು ಸಾಕಷ್ಟು ಕುತೂಹಲಕಾರಿ ಅಂಶಗಳು ಬಯಲಿಗೆ ಬರುವಂಥದ್ದು. ವಿಜೇಂದ್ರ ಅವರು ದೆಹಲಿಗೆ ಹೋಗ್ತಾರೆ, ಟಿಕೆಟ್ ಹಂಚಿಕೆಯ ವಿಚಾರದಲ್ಲಿ ಚರ್ಚೆ ಮಾಡಲಿಕ್ಕೆ ದೆಹಲಿಗೆ ಹೋಗ್ತಾರೆ. ಆದರೆ ವಿಜೇಂದ್ರ ಅವರು ದೆಹಲಿ ತಲುಪ್ತಾ ಇದ್ದಂತೆಯೇ ಎರಡು ಕ್ಷೇತ್ರಗಳ ಟಿಕೆಟನ್ನು ಅನೌನ್ಸನ್ನು ಮಾಡ್ತಾರೆ. ಮೊದಲಿಗೆ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಟಿಕೆಟನ್ನು ಭರತ್ ಬೊಮ್ಮಾಯಿ ಅವರಿಗೆ, ಅಂದರೆ ಬಸವರಾಜ ಬೊಮ್ಮಾಯಿ ಅವರ ಮಾತನ್ನು ಕೇಳಿಕೊಂಡು ಭರತ್ ಬೊಮ್ಮಾಯಿ ಅವರಿಗೆ ಟಿಕೆಟನ್ನು ಕೊಡ್ತಾರೆ. ಇನ್ನೊಂದು ಕಡೆ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂಗಾರು ಹನುಮಂತ ಅವ್ರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರೆ. ಬಂಗಾರು ಹನುಮಂತ ಅವರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಪರಮಾಪ್ತರಾಗಿರುವ ಹಿನ್ನೆಲೆಯಲ್ಲಿ ಪ್ರಹ್ಲಾದ್ ಜೋಶಿ ಅವರ ಮಾತನ್ನ ಕೇಳಿಕೊಂಡು ಕೇಂದ್ರದ ಹೈಕಮಾಂಡ್ ಸಂಡೂರು ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನು ಘೋಷಣೆ ಮಾಡುತ್ತೆ. ಇನ್ನೊಂದು ಕಡೆ ಚನ್ನಪಟ್ಟಣವನ್ನು ನೋಡೋದಾದ್ರೆ ಆ ಕ್ಷೇತ್ರ JDS ಕ್ಷೇತ್ರ ಆಗಿರೋ ಹಿನ್ನೆಲೆಯಲ್ಲಿ ಅವ್ರಿಗೆ ಬಿಟ್ಬಿಡೋಣ, JDS ನಾಯಕರುಗಳು ಯಾರಿಗಾದ್ರೂ ಟಿಕೆಟ್ ಕೊಟ್ಕೊಳ್ಳಿ, ಗೆಲುವು ಅವರೇ ಗೆಲ್ಲಿಸ್ಕೊಂಬರ್ಲಿ, ಹೀಗಾಗಿ NDA ಅಭ್ಯರ್ಥಿಯಾಗಿ NDA ಅಭ್ಯರ್ಥಿಗೆ ನಾವೇನೆಲ್ಲ ಬೆಂಬಲ ಕೊಡಬೇಕು ಆ ಬೆಂಬಲವನ್ನು ಕೊಡೋಣ ಅಂತಂದು ಹೇಳಿ BJP high command ಒಂದು ಕಡೆ ತೀರ್ಮಾನ ಮಾಡ್ತು. ವಿಶೇಷವಾಗಿ ಗಮನಿಸೋದಾದ್ರೆ ಬಿಜೆಪಿಯ ನಾಯಕರುಗಳ ನಡೆಗಳನ್ನು ಮತ್ತು ಅವರ ರಾಜಕೀಯ ಚಟುವಟಿಕೆಗಳನ್ನು ಗಮನಿಸೋದಾದ್ರೆ ರಾಜ್ಯ ಬಿಜೆಪಿಯ ನಾಯಕರುಗಳನ್ನ ಕೇಂದ್ರದ ಹೈಕಮಾಂಡ್ ಈ ಚುನಾವಣೆಯಲ್ಲಿ ಸರಿಯಾಗಿ ಬಳಸ್ಕೊಳ್ಳಿಲ್ವಾ ಅನ್ನೋ ಒಂದು ಪ್ರಶ್ನೆನೂ ಸಹ ಕಾಣುತ್ತೆ. ಯಾಕಂತಂದ್ರೆ ವಿಜೇಂದ್ರ ಅವ್ರಿಗೆ ಒಂದು ಕಡೆ ಬಂಡಾಯ ಎದ್ದಿದೆ ಈಗಾಗಲೇ. ವಿಜೇಂದ್ರ ಅವರು ಸಹ ಹೇಳ್ತಾ ಇದ್ದಾರೆ, ನಾನು ಇನ್ನೂ ಚಿಕ್ಕವನು, ನನಗೆ ರಾಜಕೀಯ ಅನುಭವ ಬೇಕು, ನಾನು ಎಲ್ಲರೂ ಸಹ ಜೊತೆಗೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಮೂರು ವಿಧಾನಸಭಾ ಉಪಚುನಾವಣೆಯಲ್ಲಿ ರಾಜ್ಯದ ಬಿಜೆಪಿ ನಾಯಕರುಗಳು ಎಲ್ಲರೂ ಸಹ ಆಕ್ಟಿವ್ ಆಗಿ ಓಡಾಡಲಿಲ್ಲ. ವಿಜೇಂದ್ರ ಅವರು ಚನ್ನಪಟ್ಟಣದಲ್ಲಿ ಏನೆಲ್ಲ ಪ್ರಯತ್ನಗಳನ್ನು ಮಾಡಬೇಕು ಮಾಡಿದ್ರು. ವಿಶೇಷವಾಗಿ ಸಂಡೂರು ಕ್ಷೇತ್ರದಲ್ಲಿ ಅಲ್ಲೂ ಸಹ ಸಾಕಷ್ಟು ದಿನಗಳ ಕಾಲ ಠಿಕಾಣಿ ಹೂಡಿ ಭರ್ಜರಿ ಪ್ರಚಾರವನ್ನು ಮಾಡಿ ಒಂದಿಷ್ಟು ಮಟ್ಟಿಗೆ ಅವರು ಅಲ್ಲಿ ಮತಗಳನ್ನು ಗೇನ್ ಮಾಡ್ಕೊಂಡಿದ್ದಾರೆ. ಆದರೆ ವಿಜೇಂದ್ರ ಅವರನ್ನ ಎಷ್ಟರ ಮಟ್ಟಿಗೆ ಬಳಸ್ಕೋಬೇಕಾಗಿತ್ತು ಅಷ್ಟರ ಮಟ್ಟಿಗೆ ಹೈಕಮಾಂಡ್ ಬಳಸ್ಕೊಳ್ಳಿಲ್ವಾ ಅನ್ನೋ ಒಂದು ಪ್ರಶ್ನೆನೂ ಸಹ ಒಂದು ಕಡೆ ಕೇಳಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ, ಅದರ ಜೊತೆಗೆ ಈ ಮೂರು ವಿಧಾನಸಭಾ ಉಪಚುನಾವಣೆಗಳಲ್ಲಿ ಗಮನಿಸೋದಾದ್ರೆ ಯಡಿಯೂರಪ್ಪನವರಿಗೆ ರಾಜಕೀಯವಾಗಿ ಸಾಕಷ್ಟು ಹಿರಿತನವಿದೆ. ಯಡಿಯೂರಪ್ಪನವರು ಬೈ ಎಲೆಕ್ಷನ್ಗಳನ್ನು ಮಾಡೋದ್ರಲ್ಲಿ ಚಾಣಕ್ಯರು. ಆದರೆ ಯಡಿಯೂರಪ್ಪನವರ ರಾಜಕೀಯ ಹಿರಿತನವನ್ನ ಬಿಜೆಪಿ ಹೈಕಮಾಂಡ್ ಈ ಚುನಾವಣೆಯಲ್ಲಿ ಸಮರ್ಪಕವಾಗಿ ಬಳಸ್ಕೊಳ್ಳದೆ ಇರೋದಕ್ಕೆ ಒಂದು ಕಡೆ ಬಿಜೆಪಿಗೆ ಹಿನ್ನಡೆ ಆಯಿತು ಅನ್ಬೋದು. ಆ ನಿಟ್ಟಿನಲ್ಲೇ ಯಡಿಯೂರಪ್ಪನವರು ಸಹ ಮಾಜಿ